ನಮಸ್ಕಾರ ವೀಕ್ಷಕರೇ, ನೇಸರ ಸುದ್ದಿ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವತ್ತು ನಾವು ನೆಲ್ಯಾಡಿಯ ಹೃದಯ ಭಾಗದಲ್ಲಿರ್ತಕ್ಕಂತಹ ಶ್ರೀನಿಧಿ ಕಾಂಪ್ಲೆಕ್ಸ್ ನಲ್ಲಿರ್ತಕ್ಕಂತಹ ಜ್ಯೋತಿರ್ವೈದ್ಯ ಹೋಮಿಯೋ ಚಿಕಿತ್ಸಾಲಯ ಇಲ್ಲಿ ನಾವು ಇದ್ದೇವೆ. ಇಲ್ಲಿಯ ವೈದ್ಯರಾದಂತಹ ಡಾಕ್ಟರ್ ಅನೀಶ್ ಕುಮಾರ್ ಸಾದಂಗಾಯರವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ನಾವು ಮಾತುಕತೆಯನ್ನು ಮಾಡೋದಕ್ಕಾಗಿ ಇಲ್ಲಿಗೆ ಅವರ ಈ ಚಿಕಿತ್ಸಾಲಯಕ್ಕೆ ನಾವು ಬಂದಿದ್ದೇವೆ. ಸುಮಾರು 5 ವರ್ಷದಿಂದ ನೆಲ್ಯಾಡಿಯಲ್ಲಿ ಅವರು ಈ ಒಂದು ಚಿಕಿತ್ಸಾಲಯವನ್ನ, ಹೋಮಿಯೋ ಚಿಕಿತ್ಸಾಲಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅಲ್ಲದೆ ಪುತ್ತೂರಿನಲ್ಲಿಯೂ ಕೂಡ ಸುಮಾರು 6 ವರ್ಷದಿಂದ ಅವರು ಈ ಒಂದು ಹೋಮಿಯೋ ಸೇವೆಯನ್ನ ಪುತ್ತೂರಿನಲ್ಲಿ ಕೂಡ ನೀಡ್ತಾ ಬಂದಿದ್ದಾರೆ. ಆತ್ಮೀಯರೇ, ಈ ಸಂದರ್ಭದಲ್ಲಿ ನಾವು ಅವರ ಜೊತೆ ಒಂದಷ್ಟು ಮಾತುಕತೆಗಳ ಮೂಲಕ ಒಂದಷ್ಟು ವಿಚಾರಗಳನ್ನ ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾವು ಈ ಸಂದರ್ಭದಲ್ಲಿ ಬಯಸ್ತೇವೆ. ಡಾಕ್ಟರ್ ಅನೀಶ್ ಕುಮಾರ್ ಸಾದಂಗಾಯರವರಿಗೆ ನಮಸ್ಕಾರ. ನೇಸರ ಸುದ್ದಿ ಚಾನೆಲ್ಗೆ ತಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಡಾಕ್ಟ್ರೇ, ಸುಮಾರು 5 ವರ್ಷಗಳಿಂದ ನೀವು ಇಲ್ಲಿ ಜ್ಯೋತಿರ್ವೈದ್ಯ ಹೋಮಿಯೋ ಚಿಕಿತ್ಸಾಲಯವನ್ನು ನಡೆಸಿಕೊಂಡು ಬರ್ತಾ ಇದ್ದೀರಿ ನೆಲ್ಯಾಡಿಯಲ್ಲಿ, ಅದು ಶ್ರೀನಿಧಿ ಕಾಂಪ್ಲೆಕ್ಸ್ನಲ್ಲಿ. ಈ ಸಂದರ್ಭದಲ್ಲಿ ಪುತ್ತೂರಿನಲ್ಲಿಯೂ ಕೂಡ ನೀವು ಸುಮಾರು 6 ವರ್ಷಗಳಿಂದ ಸೇವೆಯನ್ನ ನೀಡ್ತಾ ಇದ್ದೀರಿ. ಈ ಬಗ್ಗೆ ನಮ್ಮ ನೇಸರ ವೀಕ್ಷಕರಿಗೆ ಒಂದಷ್ಟು ನಿಮ್ಮ ಬಾಲ್ಯದ ಬಗ್ಗೆ ಮತ್ತು ನಿಮ್ಮ ಶಿಕ್ಷಣದ ಬಗ್ಗೆ ಮತ್ತು ಯಾವ ರೀತಿ ಈ ಒಂದು ಹೋಮಿಯೋ ಶಿಕ್ಷಣವನ್ನು ನೀವು ಎಲ್ಲಿ ಹೇಗೆ ಪಡೆದಿದ್ದೀರಿ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಮ್ಮ ನೇಸರ ವೀಕ್ಷಕರಿಗೆ ನೀಡಬೇಕು.
ಎಲ್ರಿಗೂ ನಮಸ್ಕಾರ. ನಾನು ಮೂಲತಃ ಮಂಜೇಶ್ವರದಿಂದ ಬಂದವನು. ಮಂಜೇಶ್ವರದ ಪೈವಳಿಕೆ ಗ್ರಾಮದ ಸಾದಂಗಾಯ ಅನ್ನೋದು ನಮ್ಮ ಮೂಲ ಮನೆ. 1994ನೇ ಇಸವಿಯಲ್ಲಿ ನಾವು ಇಲ್ಲಿಗೆ ನೆಲ್ಯಾಡಿಗೆ ಬಂದಿದ್ದೇವೆ. ಬಂದು ನನ್ನ ಸಣ್ಣ ಪ್ರೈಮರಿ ಎಜುಕೇಷನ್ನು ಇದನ್ನೆಲ್ಲ ಕೊಣಾಲು ಶಾಲೆಯಲ್ಲಿ ಮುಗಿಸಿ, ಆನಂತರ ಹೈಸ್ಕೂಲಿಗೆ ಬೆಥನಿ ಶಾಲೆಯಲ್ಲಿ 3 ವರ್ಷ ಹೈಸ್ಕೂಲನ್ನು ಕಂಪ್ಲೀಟ್ ಮಾಡಿದೆ. ಆನಂತರ ಅದು ಮುಗಿಸಿ ಪುತ್ತೂರು ಫಿಲೋಮಿನಾ ಕಾಲೇಜಲ್ಲಿ 2 ವರ್ಷ PU ಪದವಿ, PUC ಪದವಿ ಪೂರ್ವ ಶಿಕ್ಷಣವನ್ನು ಪಡ್ಕೊಂಡು, ನಂತರ Mangaluru Father Muller's homeopathic medical ಕಾಲೇಜಲ್ಲಿ ನನ್ನ BHMS ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದೆ. ಅದಾದ ನಂತರ ಬೆಳಗಾಂನ ಭರತೇಶ್ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜಲ್ಲಿ MD ಪದವಿಯನ್ನು ಕಂಪ್ಲೀಟ್ ಮಾಡಿಕೊಂಡು ಪ್ರಸ್ತುತ ನೆಲ್ಯಾಡಿಯಲ್ಲಿ 2017ನೇ ಇಸವಿಯಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ನನ್ನ ತಂದೆಯವರು ರಾಮಕೃಷ್ಣ ಭಟ್ ಅಂತ ಹೇಳಿಕೊಂಡು ಪುರೋಹಿತರು, ತಾಯಿ ಸರಸ್ವತಿ ಅವರು ಹೌಸ್ ಮೇಕರ್ ಮನೆಯಲ್ಲಿ.
ಸರ್, ಈಗ ಈ ಮೆಡಿಕಲ್ ಫೀಲ್ಡ್ಗೆ ನಿಮಗೆ ಬರಲಿಕ್ಕೆ ಪ್ರೇರಣೆ ಕೊಟ್ಟವರು ಯಾರು? ಹೇಗೆ ನೀವು ಈ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಹೇಗೆ ಬಂದಿರಿ?
ಸಣ್ಣದಿರುವಾಗಲೇ ಮೆಡಿಸಿನ್ ಫೀಲ್ಡಿಗೆ ಬರಬೇಕು ಅಂತ ಹೇಳಿಕೊಂಡು ವಿಶೇಷವಾದ ಆಸಕ್ತಿ ಇತ್ತು. ವೈದ್ಯ ವೃತ್ತಿಗೆ ಬರಬೇಕು ಅಂತ ಹೇಳಿಕೊಂಡು ಸಣ್ಣದಿರುವಾಗ ಯಾರು ಕೇಳಿದ್ರು ಮೆಡಿಸಿನ್ಗೆ ಹೋಗಬೇಕು ಅಂತ ಹೇಳಿಕೊಂಡು ಹೇಳ್ತಾ ಇದ್ದಂಥ ಸಮಯ. ಅದೇ ಸಮಯದಲ್ಲಿ ನನ್ನ ಮಾವ BAMS ಮುಗಿಸಿ ಮನೆಗೆ ಬಂದದ್ದು, ಪ್ರಾಕ್ಟೀಸ್ ಮಾಡ್ತಿದ್ದಂಥ ಸಮಯವನ್ನು ನೋಡ್ತಾ ನೋಡ್ತಾ ಅವರ ಜೊತೆಗೆ ನಾನು ಒಂದಷ್ಟು ಬೆಳೆದ ಕಾರಣ ಅವರ ಒಂದು ಪ್ರೇರಣೆಯಿಂದ ನಾನು ಹೋಮಿಯೋಪತಿ ಫೀಲ್ಡಿಗೆ ಬರಲಿಕ್ಕೆ ಕಾರಣ.
ಒಂದು ಸಾತ್ವಿಕವಾದಂತಹ ವೈದ್ಯ ಪದ್ಧತಿಯಲ್ಲಿ ಮುಂದುವರಿಯುವಂತಹ ಯೋಗ ನನಗೆ ಒದಗಿ ಬಂದಿದೆ. ಅದನ್ನ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ನಮ್ಮ ಎಲ್ಲರ ಆಶಯ ಆಗಿ ಉಂಟು.
ಒಳ್ಳೆಯದು ಸರ್. ಈಗ ಈ ಹೋಮಿಯೋಪತಿಕ್ ಅಂತ ಹೇಳಿದ್ರೆ ಅದು ಏನು ಮತ್ತು ಯಾವುದೆಲ್ಲ ರೋಗಗಳಿಗೆ ಹೋಮಿಯೋಪತಿಕ್ನಲ್ಲಿ ಚಿಕಿತ್ಸೆ ಇದೆ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡಿ.
ಸರಿ, ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿ ಅದರ ಮೂಲವನ್ನು ಹುಡುಕ್ತಾ ಹೋದರೆ ಅದರ ಮೂಲ ಆಯುರ್ವೇದದಲ್ಲಿಯೇ ಒಂದು ಮೆನ್ಷನ್ ಮಾಡ್ತಾರೆ. ತದರ್ಥಕಾರಿ ಚಿಕಿತ್ಸಾ, ವಿಪರೀತಕಾರಿ ಚಿಕಿತ್ಸಾ ಅಂತ ಹೇಳುವಂಥದ್ದು ಎರಡು ವಿಧಗಳು.
ಹ್ಮ್
ತದರ್ಥಕಾರಿ ಚಿಕಿತ್ಸಾ ಅಂತ ಹೇಳಿದ್ರೆ ರೋಗವನ್ನ ರೋಗ ಮೂಲದಿಂದಲೇ ತೆಗೆಯುವಂಥದ್ದು, ಅಂದ್ರೆ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವಂಥದ್ದು ಅಂತ ಹೇಳುವಂತಹ ಒಂದು ಕ್ರಮ.
ಹ್ಮ್
ಆಯುರ್ವೇದದಲ್ಲಿ ಮೂಲವಾಗಿ ಹೇಳಿರುವುದನ್ನ ನಾವು ಬಿಟ್ಟು ಹೋಗ್ಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಹಾಗೆ ಅಂತ ಹೇಳಿಕೊಂಡು ಹೋಮಿಯೋಪತಿಯ ಉಗಮ ಅಂತ ಹೇಳಿಕೊಂಡು ಸೋ ಕಾಲ್ಡ್ ಒಂದು ಅದಕ್ಕೊಂದು ರೂಪುರೇಷೆ ಬಂದದ್ದು 1790ನೇ ಇಸವಿಯಲ್ಲಿ ಡಾಕ್ಟರ್ ಸ್ಯಾಮ್ಯುಯಲ್ ಹನಿಮನ್ ಅಂತ ಹೇಳಿಕೊಂಡು ಜರ್ಮನಿಯವರು.
ಹ್ಮ್
ಅವರು ವಿಶೇಷವಾಗಿ ವೈದ್ಯರಾಗಿಯೂ ಇದ್ದವರು, ಒಂದು ಕೆಮಿಸ್ಟ್ ಆಗಿಯೂ ಇದ್ದವರು. ಒಂದು ಸಸ್ಯ ಸಿಂಕೋನಾ ಬಾರ್ಕ್ ಅಂತ ಹೇಳುವಂತಹ ಒಂದು ಸಸ್ಯವನ್ನ ಅದರ ಎಸೆನ್ಸ್ ಅನ್ನ ತೆಕ್ಕೊಳ್ತಾ ಬಂದಾಗ ಜ್ವರದ ಲಕ್ಷಣಗಳು ಕಂಡು ಬಂತು. ಅದೇ ಮದ್ದನ್ನ, ಅದೇ ಸಿಂಕೋನಾ ಬಾರ್ಕ್ ಎಸೆನ್ಸ್ ಅನ್ನು ಪುನಃ ಕಂಟಿನ್ಯೂಸ್ ಆಗಿ ತೆಕ್ಕೊಳ್ತಾ ಬಂದು ಅದನ್ನ ಡೈಲ್ಯೂಟ್ ಮಾಡಿ ತೆಕ್ಕೊಂಡಾಗ ಆ ಜ್ವರವು ಗುಣವಾಗುವಂತ ಲಕ್ಷಣವು ಕಂಡು ಬಂತು. ಅಲ್ಲಿಗೆ ಅವರೊಂದು ಥಿಯರಿಗೆ ಬರ್ತಾರೆ, ಯಾವುದಕ್ಕೆ ಒಂದು ರೋಗವನ್ನ ಸೃಷ್ಟಿ ಮಾಡುವಂತಹ ಕೆಪಾಸಿಟಿ ಉಂಟು ಅದಕ್ಕೆ ಆ ರೋಗವನ್ನು ಗುಣ ಮಾಡುವಂತಹ ಶಕ್ತಿಯೂ ಇದೆ.
ಇದೆ.
ಅಂದ್ರೆ ಅದು ವಿಶೇಷವಾಗಿ ಹೆಲ್ದಿ ಹ್ಯೂಮನ್ ಬೀಯಿಂಗ್, ಅಂದ್ರೆ ಆರೋಗ್ಯವಂತ ಶರೀರದ ಮೇಲೆ ಒಂದು ರೋಗವನ್ನ ಸೃಷ್ಟಿ ಮಾಡುವಂತಹ ಕೆಪಾಸಿಟಿ ಒಂದು ವಸ್ತುವಿಗೆ ಇದೆ ಅಂತ ಆದ್ರೆ ಅದನ್ನು ಗುಣ ಮಾಡುವಂತಹ ಶಕ್ತಿ ಕೂಡ ಅದೇ ವಸ್ತುವಿಗೆ ಇದೆ ಅಂತ ಹೇಳುವಂಥದ್ದು ನಮ್ಗೆ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು ಹೌದು ಸರ್. ಅದು ಈಗ ಈ ಹಾವು ಕಡಿತಕ್ಕೆ ಪ್ರತ್ಯೌಷಧ ಹಾವಿನ ವಿಷಯದಿಂದಲೇ ಮಾಡಿದಂತಹ ಔಷಧಿಯನ್ನು ಕೊಡ್ತಾರೆ ಅಂತ ಒಂದು ಮಾಹಿತಿ.
ಹೌದು ಹೌದು, ಆ ರೀತಿಯ ಹೌದು, ಖಂಡಿತವಾಗಿ.
ಹೌದು ಹೌದು.
ಹಾವು ಕಡಿತಕ್ಕೆ ಈಗ ನಾಜಾ ಟ್ರಿಪ್ಯೂಡಿಯನ್ಸ್ ಅಂತ ಹೇಳ್ಕೊಂಡು ನಾಗರ ಹಾವಿನಿಂದ ಮಾಡಿ ಅದರ ವಿಷದಿಂದ ಮಾಡಿದಂಥ ಮದ್ದು ಹಾವು ಕಡಿತಕ್ಕೆ ಫಸ್ಟಿಗೆ ಅದನ್ನೇ ಕೊಡ್ತಾ ಬಂದ್ರೆ ಖಂಡಿತವಾಗಿ ಅದರ ವಿಷವನ್ನು ಏರುವಿಕೆಯನ್ನು ತಗ್ಗಿಸಬಹುದು ಅಂತ ಹೇಳಿಕೊಂಡು ಈಗಿನ ಸ್ಟಡೀಸ್ ಅಲ್ಲಿ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ವಿಷಯದಿಂದ. ಹ್ಮ್
ಅದು ಮೊದಲಿಂದ ಹೇಳಿದಂತಹ ವಸ್ತುಸ್ಥಿತಿ ಇವತ್ತಿಗೂ ಅದು ಸ್ಪಷ್ಟವಾಗಿ ಕಾಣುತ್ತಾ ಇದೆ.
ಹೌದು. ಹ್ಮ್
ಹಾಗಾಗಿ ರೋಗ ಯಾವುದಕ್ಕೆ ರೋಗವನ್ನು ಉಂಟು ಮಾಡ್ಲಿಕ್ಕೆ ಒಂದು ಸಾಧ್ಯತೆ ಇದೆಯೋ ಅದು ರೋಗವನ್ನು ಗುಣ ಮಾಡ್ಲಿಕ್ಕೆ ಕೂಡ ಶಕ್ತವಾಗಿದೆ ಅಂತ ಹೇಳುವಂಥದ್ದು ಸತ್ಯ. ಆದ್ರೆ ಇನ್ನೊಂದು ಉಲ್ಲೇಖ ಏನು ಅಂತ ಹೇಳಿದ್ರೆ, ಭಾಗವತ ಪುರಾಣದಲ್ಲಿ ಕೂಡ ಇದನ್ನು ಮೆನ್ಷನ್ ಮಾಡ್ತಾರೆ.
ಹೌದು. ಹ್ಮ್
ಮೊದಲೇ ಹೇಳಿರುವಂತೆ ಆಮಯೋ ಯಶ್ಚ ಭೂತಾನಾಂ ಜಾಯತೆ ಏನ ಸುವ್ರತ ತದೇವ ಹ್ಯಾಮಯಂ ದ್ರವ್ಯಂ ನಃ ಪುನಾತಿ ಚಿಕಿತ್ಸಿತಂ ಅಂತ ಹೇಳಿದ್ದಾರೆ. ಅಂದ್ರೆ ಯಾವ ಪ್ರಾಣಿಗೆ ಒಂದು ವಸ್ತುವಿನ ಸೇವನೆಯಿಂದ ರೋಗ ಉಂಟಾಗುತ್ತದೋ ಅದೇ ವಸ್ತುವನ್ನು ಆ ಪ್ರಾಣಿಗೆ ಕೊಟ್ರೆ ಆ ರೋಗವನ್ನು ಗುಣಪಡಿಸುವಂತ ಸಾಧ್ಯತೆ ಇದೆ, ಗುಣಪಡಿಸಬಹುದು ಅಂತ ಹೇಳುವಂಥದ್ದು ಭಾಗವತ ಪುರಾಣದಲ್ಲಿ ಮೂಲವಾಗಿ ಹೇಳಿರುವಂಥದ್ದು. ಹಾಗಾಗಿ ಇದೆಲ್ಲ ಒಂದು ಬೇಸನ್ನು ಇಟ್ಟುಕೊಂಡು ಹೋಮಿಯೋಪತಿ ಅಂತ ಹೇಳುವಂತಹ ಒಂದು ಸಿಸ್ಟಮ್ ನಮಗೀಗ ಲಭ್ಯ ಆಗಿದೆ, ಒಂದು ಪ್ರಾಪ್ತಿಯಾಗಿದೆ, ನಮಗೊಂದು ಮಾನವ ಕುಲಕ್ಕೆ ಒಂದು ವರ ಅಂತ ಹೇಳಬೇಕು.
ಹ್ಮ್ ಹೌದು ಹೌದು.
ಈಗ ಸರ್, ಈಗ ಇದರಲ್ಲಿ ಯಾವುದೆಲ್ಲ ರೋಗಗಳಿಗೆ ಈಗ ಹೋಮಿಯೋಪತಿಕ್ನಲ್ಲಿ ಚಿಕಿತ್ಸೆ ಇದೆ ಸರ್, ಈ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಸಾಮಾನ್ಯವಾಗಿ ಹೇಳಬೇಕಿದ್ರೆ ಸಾಮಾನ್ಯ ಎಲ್ಲಾ ಕಾಯಿಲೆಗಳಿಗೂ ಕೂಡ ಹೋಮಿಯೋಪತಿಯಲ್ಲಿ ಔಷಧಗಳು ಇದೆ.
ಹ್ಮ್ ಹ್ಮ್
ಹೇಗೆ ಅಂತ ಹೇಳಿದ್ರೆ, ಶಾರೀರಿಕವಾಗಿ ಬಂದಂಥ, ಶರೀರದ ಒಳಗಿನಿಂದ ಬಂದಂಥ ಎಲ್ಲಾ ಕಾಯಿಲೆಗಳಿಗೂ ಕೂಡ ಹೋಮಿಯೋಪತಿಯಲ್ಲಿ ಔಷಧ ಇದೆ. ಹಾಗೆ ಅಂತ ಹೇಳಿಕೊಂಡು ಈಗ ಸರ್ಜಿಕಲ್ ಕಂಡೀಷನ್ಸ್ ಅಂತ ಹೇಳಿದ್ರೆ, ಈಗ ಆಕ್ಸಿಡೆಂಟ್ ಆಗುವಂಥದ್ದು, ಸಡನ್ ಆಗಿ ಬರುವಂತಹ ಕೆಲವು ಈಗ ನೀರಲ್ಲಿ ಮುಳುಗಿ ಹೋಗುವಂಥದ್ದು, ಈ ರೀತಿಯ ಲಕ್ಷಣಗಳೆಲ್ಲ ಉಂಟು ಅಂತಾಗ ಖಂಡಿತವಾಗಿ ಅದಕ್ಕೆ ನಮಗೆ ಬೇರೆ ಸಿಸ್ಟಮ್ಗಳ ಸಹಾಯವನ್ನು ಪಡ್ಕೊಳ್ಬೇಕಾಗ್ತದೆ, ಸರ್ಜರಿ ಏನು ಬೇಕು ಅದನ್ನೆಲ್ಲ ಮಾಡಿಕೊಳ್ಬೇಕಾಗ್ತದೆ.
ಹ್ಮ್
ಹಾಗೆ ಅಂತ ಹೇಳಿಕೊಂಡು ಶಾರೀರಿಕ ಶರೀರದ ಒಳಗಿಂದಲೇ ಬರುವಂತಹ ಕೆಲವು ರೋಗಗಳು ಅಂತ ಹೇಳಿಕೊಂಡು ನಾವೇನು ಮೆನ್ಷನ್ ಮಾಡ್ತೇವೆ, ಅದಕ್ಕೆ ಎಲ್ಲದಕ್ಕೂ ಖಂಡಿತವಾಗಿ ಸೂಕ್ತವಾದಂತಹ ಚಿಕಿತ್ಸೆಗಳು ನಮ್ಮಲ್ಲಿ ಲಭ್ಯ ಇದೆ.
ಹ್ಮ್
ಅದು ಸಿಂಪಲ್ ಆಗಿ ಹೇಳಬೇಕಿದ್ರೆ ಒಂದು ಪಿಂಪಲ್ ಇಲ್ಲಿಂದ ಪ್ರಾರಂಭ ಆಗಿ ಕ್ಯಾನ್ಸರ್ ವರೆಗೂ ಕೂಡ ಎಲ್ಲದಕ್ಕೂ ಮದ್ದುಗಳು ಇದೆ.
ಹ್ಮ್
ಏನಿದ್ರೂ ಕೂಡ ಶರೀರ ಶಾಸ್ತ್ರವನ್ನು ಸರಿಯಾಗಿ ಅಭ್ಯಾಸ ಮಾಡಿಕೊಳ್ಬೇಕು, ರೋಗ ಲಕ್ಷಣವನ್ನು ತಿಳ್ಕೊಳ್ಬೇಕು, ರೋಗಿಯ ಲಕ್ಷಣವನ್ನು ತಿಳ್ಕೊಳ್ಬೇಕು.
ಹ್ಮ್
ರೋಗಿಯ ಲಕ್ಷಣವನ್ನು ತಿಳ್ಕೊಳ್ಳುವಂಥದ್ದು ಇದರಲ್ಲಿ ತುಂಬಾ ಮುಖ್ಯ.
ಹೌದು.
ರೋಗಗಳಿಗೆ ತುಂಬಾ ಹೆಸರುಗಳಿಗೆ ತುಂಬಾ ರೋಗಗಳಿದೆ, ಸಾಮಾನ್ಯ 3000ದ ಮೇಲೆ ರೋಗಗಳ ಹೆಸರುಗಳಿದೆ.
ಹ್ಮ್
ಹಾಗೆ ಅಂತ ಹೇಳಿಕೊಂಡು ರೋಗದ ಹೆಸರಿಗೆ ಮದ್ದಲ್ಲ, ರೋಗಿಗೆ ಮದ್ದು ಅಂತ ಹೇಳುವಂಥದ್ದು ಇಲ್ಲಿ ಹೋಮಿಯೋಪತಿಯ ಮುಖ್ಯ ಇರುವಂಥದ್ದು.
ಹ್ಮ್
ಇದರಲ್ಲಿ ಸಾಮಾನ್ಯವಾಗಿ ಹೇಳಬೇಕಿದ್ರೆ ನಮ್ಮ ಎಲರ್ಜಿ, ಅಸ್ತಮ, ಗಂಟು ನೋವಿನ ಲಕ್ಷಣಗಳು, ಮತ್ತೆ ವೆರಿಕೋಸ್ ವೇನ್ಸ್, ಮತ್ತೆ ಅಲ್ಸರ್ಗಳು, ಹುಣ್ಣಾಗುವಂಥದ್ದು, ಮಧುಮೇಹ, ಮತ್ತೆ ಈ ಚರ್ಮದ ಸಮಸ್ಯೆಗಳು, ಕಿಡ್ನಿ ತೊಂದರೆಗಳು, ಕಿಡ್ನಿ ಸ್ಟೋನು, ಆನಂತರ ಇನ್ಫರ್ಟಿಲಿಟಿ, ಮತ್ತೆ ಮಹಿಳೆಯರ ಈಗ ಮುಟ್ಟಿನ ಸಮಸ್ಯೆಗಳು, ಈ ರೀತಿಯದ್ದು ಫೈಬ್ರಾಯ್ಡ್, ಈ ತರದ ಲಕ್ಷಣಗಳು, ಮತ್ತೆ BP, ರಕ್ತದ ಒತ್ತಡ ಜಾಸ್ತಿ ಇರುವಂಥದ್ದು, ಈ ರೀತಿಯ ಪ್ರತಿಯೊಂದು ಕಾಯಿಲೆಗೂ ಕೂಡ ಮದ್ದುಗಳಿದೆ.
ಹ್ಮ್
ಸಣ್ಣ ಮಕ್ಕಳಿಂದ ಹಿಡಿದು ಎಲ್ರಿಗೂ ಕೂಡ ಈ ಮದ್ದನ್ನ ಕೊಡಬಹುದು. ಸಣ್ಣ ಹುಟ್ಟಿದ ಮಗುವಿನಿಂದ ಪ್ರಾರಂಭ ಆಗುವ, ಅಲ್ಲಿಂದ ಪ್ರಾರಂಭ ಆಗಿ ವಯಸ್ಸಿನ ವಯೋವೃದ್ಧರವರೆಗೂ ಕೂಡ ಪ್ರತಿಯೊಬ್ಬರಿಗೂ ಈ ಮದ್ದನ್ನ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ನಮಗೆ ಕೊಡಬಹುದು.
ಹ್ಮ್ ಹ್ಮ್ ನಲ್ಲಿ ಸ್ಟೀರಾಯ್ಡ್ ಬಳಸ್ತಾರೆ ಅಂತ ಒಂದು ಮಾತು ಇದೆ ಹೊರಗಡೆ, ಅದು ಒಂದು ನಂಬಿಕೆ ಇದೆ, ಸ್ಟೀರಾಯ್ಡ್ ಬಳಸ್ತಾರೆ ಅಂತ ಹೇಳಿ.
ಹೌದು
ಇದು ಹೇಗೆ ಸರ್, ಇದರಲ್ಲಿ ಸ್ಟೀರಾಯ್ಡ್ ಬಳಸ್ತಾರಾ ಅಥವಾ ಏನು, ಇದರಿಂದ ಏನಾದರೂ ತೊಂದರೆ ಇದೆಯೋ?
ಸರಿ, ಇದು ಒಂದು ತಪ್ಪು ಕಲ್ಪನೆ ನಮಗೆ ಜನರಲ್ ಆಗಿ ಪಬ್ಲಿಕ್ ಗೆ ಬರುವಂತದ್ದು.
ಹ್ಮ್
ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಜ್ವರ ಬಂದ ಕೂಡಲೇ ನಮ್ಮ ಈ ಹೋಮಿಯೋಪತಿಯಲ್ಲಿ ಕೊಡುವಂತಹ ಮದ್ದು ಹೇಗೆ ಎಷ್ಟು ಸ್ಪಷ್ಟವಾಗಿರ್ತದೆ ಅಂತ ಹೇಳಿದ್ರೆ, ಜ್ವರದ ಲಕ್ಷಣವನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಂಡು ಕೊಟ್ರೆ ಖಂಡಿತವಾಗಿ ಅದೊಂದು 15 ನಿಮಿಷ 20 ನಿಮಿಷದ ಒಳಗೆ ಜ್ವರವನ್ನು ಕಡಿಮೆ ಮಾಡುವಂತ ಕೆಪಾಸಿಟಿ ಮದ್ದಿಗೆ ಇದೆ. ಅದು ಏನು ಕಾಣ್ತದೆ ಅಂತ ಹೇಳಿದ್ರೆ, ನಿಮ್ಮ ಮದ್ದಿನಲ್ಲಿ ಅಷ್ಟು ಬೇಗ ಗುಣ ಆಗಬೇಕು ಅಂತ ಆದ್ರೆ ಸ್ಟೀರಾಯ್ಡ್ ಹಾಕಿರ್ಬೇಕು ಅದಕ್ಕೆ ಅಂತ ಹೇಳುವಂತಹ ಒಂದು ಕಲ್ಪನೆ ಸಹಜವಾಗಿ ಮನುಷ್ಯರಿಗೆ ಬರುವಂತದ್ದು.
ಹೌದು.
ಆದ್ರೆ ಇದು ಖಂಡಿತವಾಗಿ ತಪ್ಪು. ಯಾಕಂತ ಹೇಳಿದ್ರೆ, ಈ ಹೋಮಿಯೋಪತಿ ಮದ್ದಿನಲ್ಲಿ ಮೈನ್ ಆಗಿ ಅದರ ಸೋರ್ಸ್ಗಳಿರುವಂಥದ್ದು, ಹೋಮಿಯೋಪತಿ ಮದ್ದು ತಯಾರು ಮಾಡುವಂಥದ್ದು ಒಂದು ಸಸ್ಯ ಮೂಲ, ಇನ್ನೊಂದು ಪ್ರಾಣಿ ಮೂಲ, ಇನ್ನೊಂದು ಮಿನರಲ್ ಮೂಲ. ಈ ಮೂರು ಮೂಲಗಳು ಮುಖ್ಯವಾಗಿ. ಅದರ ಜೊತೆಗೆ ಬೇರೆ ಕೆಲವು ಈಗ ಡಿಸೀಸ್ ವಸ್ತುಗಳು, ಅಂದ್ರೆ ರೋಗಯುಕ್ತ ವಸ್ತುಗಳಿಂದಲೇ ಅದನ್ನು ಡೈಲ್ಯೂಷನ್ ಮಾಡಿ ಮಾಡುವಂಥದ್ದು, ಈ ರೀತಿಯೆಲ್ಲ ಕೆಲವು ಅಂಶಗಳು ಇದೆ.
ಹ್ಮ್
ಬೇರೆ ಕೆಲವೊಂದು ಅದರ ಅಂಗಗಳು. ಹಾಗೆ ಅಂತ ಹೇಳ್ಕೊಂಡು ಬೇಸಿಕ್ ಈ ಮೂರು ಅಂಶಗಳನ್ನೇ ಉಪಯೋಗಿಸಿಕೊಂಡು ಸಸ್ಯ ಮೂಲ, ಪ್ರಾಣಿ ಮೂಲ ಮತ್ತು ಮಿನರಲ್ ಮೂಲಗಳು, ಅಂದ್ರೆ ಬೇರೆ ಬೇರೆ ಉಪ್ಪುಗಳು, ಬೇರೆ ಬೇರೆ ಅಂದ್ರೆ ಆಸಿಡ್ಗಳು, ಈ ರೀತಿಯಲ್ಲಿ ಯೂಸ್ ಮಾಡಿಕೊಂಡು ಅದನ್ನ ಡೈಲ್ಯೂಷನ್ ಮಾಡಿ ಕೊಡುವಾಗ ಅದರ ಖಂಡಿತವಾಗಿ ಅದರ ರೋಗವನ್ನು ಗುಣ ಮಾಡುವ ಶಕ್ತಿಯನ್ನು ಹೊಂದಿರ್ತದೆ. ಹಾಗಾಗಿ ಈ ಸಡನ್ ಫಾಸ್ಟ್ ಆಗಿ ರಿಲೀಫ್ ಕಾಣುವಾಗ ಮನಸ್ಸಿಗೊಂದು ಬರುವಂಥದ್ದು ಅದು ಖಂಡಿತ ಅದ್ರಲ್ಲಿ ಚೀರಾಡಿ ಇರಬಹುದು ಅಂತ ಹೇಳುವಂಥದ್ದು ತಪ್ಪು ಕಲ್ಪನೆ.
ಹ್ಮ್ ಹ್ಮ್ ಹೌದು.
ಖಂಡಿತವಾಗಿ ಈ ರೀತಿಯ ಭಾವನೆಗಳು ಬೇಡ.
ಹ್ಮ್
ಖಂಡಿತವಾಗಿ ಇದು ಈ ಮದ್ದು ಸೇಫ್ ಆಗಿರ್ತದೆ, ತಗೊಳ್ಳೋದಕ್ಕೆ ಯಾವುದೇ ಭಯ ಬೇಡ.
ಹೌದು. ಈಗ ಸರ್, ನಾವು ಈಗ ಇಂಗ್ಲಿಷ್ ಮೆಡಿಸಿನ್ ಅಂತ ಏನು ಹೇಳ್ತೇವೆ, ಈಗ ಅದರಲ್ಲಿ ಆ ಮಾತ್ರೆಗಳನ್ನ, ಟ್ಯಾಬ್ಲೆಟ್ಸ್ಗಳನ್ನ ತಗೊಂಡಾದಾಗ ಸೈಡ್ ಎಫೆಕ್ಟ್ಗಳನ್ನು ನಾವು ಕಾಣ್ತೇವೆ.
ಹೌದು
ಒಂದು ಟ್ಯಾಬ್ಲೆಟ್ ಕೊಟ್ಟರೆ ಅದರ ಸೈಡ್ ಎಫೆಕ್ಟಿಗೆ ಇನ್ನೊಂದು ಟ್ಯಾಬ್ಲೆಟ್ ಅನ್ನ ವೈದ್ಯರು ಕೊಡ್ತಾರೆ. ಈ ರೀತಿಯ ಒಂದು ಸೈಡ್ ಎಫೆಕ್ಟ್ಗಳು ಇರ್ತವೆ.
ಹೌದು,
ನಮ್ಮ ಈ ಹೋಮಿಯೋಪತಿಕ್ನಲ್ಲಿ ಈ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾ, ಅಥವಾ ಈ ಮೆಡಿಸಿನ್ ತಗೊಂಡ್ರೆ ಅದರಿಂದ ಏನಾದರೂ ತೊಂದರೆಗಳು ಉಂಟಾ? ಇದರ ಸುರಕ್ಷತೆಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು ಸರ್.
ಸರಿ. ಹೋಮಿಯೋಪತಿ ಔಷಧಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹೇಳಬೇಕಿದ್ರೆ ನಮ್ಗೆ ಅದರಲ್ಲಿ ಸ್ಥೂಲವಾಗಿ ನೋಡಬೇಕಿದ್ರೆ ಯಾವುದೇ ಅಡ್ಡ ಪರಿಣಾಮಗಳು ಅಂತ ಹೇಳಿಕೊಂಡು ಕಂಡು ಬರುವುದಿಲ್ಲ.
ಹ್ಮ್
ಅದು ತುಂಬಾ ಸಿಂಪಲ್ ಆಗಿರ್ತದೆ. ಕೊಡುವಂತಹ ಮದ್ದುಗಳು ತುಂಬಾ ಮಿನಿಮಮ್ ಡೋಸ್ ಅಲ್ಲಿ ಇರ್ತದೆ.
ಹ್ಮ್
ಮಿನಿಮಮ್ ಡೋಸ್ ಅಂತ ಹೇಳಿದ್ರೆ ಶರೀರಕ್ಕೆ ಎಷ್ಟು ಅಗತ್ಯ ಉಂಟು ಅಷ್ಟನ್ನು ಮಾತ್ರ ಕೊಡುವುದು ಅಂತ ಹೇಳುವಂತಹ ಕ್ರಮ.
ಹೌದು.
ಯೂಶುವಲಿ ಅದನ್ನು ಡೈಲ್ಯೂಷನ್ ಅಂತ ಹೇಳಿಕೊಂಡು ನಾವು ಮಾಡಿರ್ತೇವೆ.
ಹ್ಮ್
ಡೈಲ್ಯೂಷನ್ ಅಂತ ಹೇಳಿದ್ರೆ ಅದನ್ನ ವಿಂಗಡಿಸುವಿಕೆ, ಅದನ್ನ ಡೈಲ್ಯೂಟ್ ನೀರ ಅಥವಾ ಆಲ್ಕೋಹಾಲ್ ಅದನ್ನ ಡಿವೈಡ್ ಮಾಡಿ ನಂತರ ಕೊಡುವಂಥದ್ದು ಅಂತ ಹೇಳಿಕೊಂಡು ಕ್ರಮ ಇರುವಂಥದ್ದು. ಹಾಗಾಗಿ ಅಡ್ಡ ಪರಿಣಾಮಗಳನ್ನ ಉತ್ಪತ್ತಿ ಮಾಡುವುದು ತುಂಬಾ ಕಡಿಮೆ. ಹಾಗೆ ಅಂತ ಹೇಳಿಕೊಂಡು ನಾವು ಸ್ವಲ್ಪ ಜಾಗೃತಿಯಾಗಿ ಗಮನಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ.
ಹೌದು.
ಅಪರೂಪಕ್ಕೆ ಕೆಲವು ಕೇಸುಗಳಲ್ಲಿ ಮದ್ದು ಕೊಡ್ತಾ ಹೋದಾಗೆ ಶರೀರದ ರೆಸ್ಪಾನ್ಸ್, ಅಂದ್ರೆ ಶರೀರದ ಸೆನ್ಸಿಟಿವಿಟಿ ತುಂಬಾ ಜಾಸ್ತಿ ಇದೆ ಅಂತ ಹೇಳಿದ್ರೆ ಕೆಲವೊಂದ್ಸಲ ಸ್ವಲ್ಪ ರಿಯಾಕ್ಷನ್ಸ್ ಬರುವಂತದ್ದು ಇರ್ತದೆ. ಆವಾಗ ಅದನ್ನ ಅಲ್ಲಿಗೆ ಆಂಟಿಡೋಟ್ ಮಾಡುವಂಥದ್ದು ಒಂದು ಕ್ರಮ.
ಹ್ಮ್
ಹಾಗೆ ಅಂತ ಹೇಳಿಕೊಂಡು ಪ್ರತಿಯೊಂದು ಮದ್ದಲ್ಲಿಯೂ ಹಾಗೆ ಬರ್ತದೆ ಅಂತ ಹೇಳಿಕೊಂಡಲ್ಲ.
ಹೌದು.
ಜಾಗ್ರತೆಯಿಂದ ವೈದ್ಯರ ಸರಿಯಾದ ಮಾಹಿತಿ ಪಡ್ಕೊಂಡು ವೈದ್ಯರು ಹೇಳಿದಂತೆ ಸ್ಪಷ್ಟವಾಗಿ ಮದ್ದನ್ನು ತೆಕ್ಕೊಂಡ್ರೆ ಅದರಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಖಂಡಿತವಾಗಿ ಬರುವುದಿಲ್ಲ. ಎಲ್ಲಾ ವಿಷಯದಲ್ಲೂ ಸೇಫ್ ಆಗಿರ್ತದೆ.
ಹ್ಮ್ ಹ್ಮ್ ಸರ್, ಈಗ ಸಾವಿರಾರು ರೋಗಿಗಳು ಇಲ್ಲಿ ಬಂದು ಔಷಧಿಯನ್ನು ತಗೊಂಡು ಗುಣಮುಖರಾಗಿದ್ದಾರೆ. ಅನೇಕ ಅನುಭವಗಳನ್ನು ತಾವು ಪಡೆದಿದ್ದೀರಿ. ಸೊ ಯಾವುದಾದ್ರೂ ಒಂದು ವಿಶೇಷವಾದ ಅನುಭವ ತಮ್ಮಲ್ಲಿದೆಯಾ? ರೋಗಿಗಳು ಹೀಗೆ ಒಂದು ಔಷಧಿಯನ್ನು ತೆಗೆದುಕೊಂಡು ಗುಣಮುಖರಾದದ್ದು, ಆ ರೀತಿಯ ಅನುಭವಗಳು ತಮ್ಮಲ್ಲಿ ಹೇಳ್ಬೋದು?
ಹೌದು ಹೌದು. ಇಲ್ಲಿ ನಾನು ವಿಶೇಷವಾಗಿ ಈಗ ಸದ್ಯದ ಮಟ್ಟಿಗೆ ನೋಡ್ತಾ ಇರುವಂತದ್ದಂದ್ರೆ ಒಂದು ಈ ಅಲರ್ಜಿಯ ಕೇಸುಗಳು, ಅಸ್ತಮಾದ ಕೇಸುಗಳು.
ಹ್ಮ್
ಸಣ್ಣ ಮಕ್ಕಳು, 4 ವರ್ಷ 5 ವರ್ಷದ ಮಕ್ಕಳು ಅಸ್ತಮಾದಿಂದ ಈಗ ಬಳಲ್ತಾ ಇರುವವರು ತುಂಬ ಮಂದಿ ಬರ್ತಾರೆ.
ಹಾ.
ಅವರಿಗೆ ಖಂಡಿತವಾಗಿ ಮದ್ದು ಕೊಡ್ತಾ ಹೋದಾಗ ಸಾಮಾನ್ಯ 1 ತಿಂಗಳು 1.5 ತಿಂಗಳಲ್ಲಿ ಅಸ್ತಮ ಸಂಪೂರ್ಣವಾಗಿ ಗುಣವಾಗಿ ಅಲರ್ಜಿಯ ಲಕ್ಷಣ ಸಂಪೂರ್ಣವಾಗಿ ಗುಣವಾದವರು ತುಂಬಾ ಮಂದಿ ಇದ್ದಾರೆ.
ಹ್ಮ್.
ಅದೇ ರೀತಿಯಲ್ಲಿ ನಾನು ಇನ್ನೊಂದು ಅಂಶವನ್ನು ನೋಡ್ತಾ ಇರುವಂತದ್ದು ಈ ವೆರಿಕೋಸ್ ಅಲ್ಸರ್ಸ್, 18 ವರ್ಷ 20 ವರ್ಷ ಈ ರೀತಿಯಲ್ಲಿ ಹುಂಡುಗಳಾಗಿ, ಇನ್ನೊಂದು ಮಧುಮೇಹದಲ್ಲಿ ಕೂಡ ಬರುವಂತಹ ಹುಂಡುಗಳು. ಈ ರೀತಿಯ ಹುಣ್ಣುಗಳಿಗೆ ನಮ್ಮ ಬೇರೆ ಮದ್ದುಗಳಲ್ಲಿ ದಿನನಿತ್ಯ ಡ್ರೆಸ್ಸಿಂಗ್ ಮಾಡೋದು, ಕ್ಲೀನ್ ಮಾಡೋದು, ಹೀಗೆ ಮಾಡೋದು ಮಾತ್ರ ಹೊರತು ಅದು ಗಾಯ ಗುಣ ಆಗುದಿಲ್ಲ. ಪ್ರತಿನಿತ್ಯ ಅದನ್ನು ಕ್ಲೀನ್ ಮಾಡೋದು, ಅದು ಗಾಯ ಪುನಃ ದೊಡ್ಡದಾಗ್ತಾ ಹೋಗುವುದು, ಈ ರೀತಿಯ ಲಕ್ಷಣಗಳು ಕಂಡು ಬರ್ತಾ ಉಂಟು.
ಹೌದು. ಹ್ಮ್.
ಆದ್ರೆ ಈ ಮದ್ದಿನಲ್ಲಿ ನಾನೀಗ ಕಂಡ ಪ್ರಕಾರ ಸಾಮಾನ್ಯ 1-1.5 ತಿಂಗಳಿನಲ್ಲಿಯೇ ಸಂಪೂರ್ಣವಾಗಿ 18-20 ವರ್ಷ ಹಳೆಯ ಹುಣ್ಣುಗಳು ಗುಣ ಆಗುವುದನ್ನು ಕಾಣುತ್ತಾ ಉಂಟು. ಹಾಗಾಗಿ ಹೋಮಿಯೋಪತಿಯಲ್ಲಿ ಎಲ್ಲಿಯೂ ಆಗದೇ ಇರುವಂತಹ ಸೋ ಕಾಲ್ಡ್ ಡಿಸೀಸಸ್, ಎಲ್ಲಿಯೂ ಆಗುವುದಿಲ್ಲ, ಇನ್ಕ್ಯೂರೇಬಲ್ ಅಂತ ಹೇಳಿಕೊಂಡು ಏನು ಹೇಳಿರ್ತಾರೆ ಅಂಥದ್ದಕ್ಕೂ ಕೂಡ ಖಂಡಿತವಾಗಿ ಒಂದಷ್ಟು ಮದ್ದುಗಳಿದೆ.
ಹ್ಮ್.
ಈವನ್
ಹ್ಮ್.
ಈ ಗಂಟು ನೋವಿನ ಕೆಲವು ಸಂಧಿವಾತ ಈ ರೀತಿಯ ಲಕ್ಷಣಗಳು ಎಷ್ಟೋ ವರ್ಷದಿಂದ ಕಷ್ಟಪಟ್ಟಿರ್ತಾರೆ, ಎಲ್ಲೆಲ್ಲಿಗೋ ಮದ್ದು ತಗೊಳ್ಳಿಕ್ಕೆ ಹೋಗಿ ಏನೇನೋ ಮದ್ದುಗಳನ್ನು ಮಾಡಿ ಅದರಲ್ಲಿ ಪುನಃ ಸೈಡ್ ಎಫೆಕ್ಟ್ಗಳು ಬಂದುಕೊಂಡು ಅದರಲ್ಲಿ ಗುಣ ಆಗದೆ ಇರುವಂತವರಿಗೂ ಕೂಡ ಅದರಲ್ಲಿ ಈ ಮದ್ದನ್ನ ಸ್ಪಷ್ಟವಾಗಿ ತಿಂಗಳ ಒಂದು 3 ತಿಂಗಳು 6 ತಿಂಗಳ ಈ ಅವಧಿಯಲ್ಲಿ ಮಾಡಿಕೊಂಡು ಬಂದು ಸಂಪೂರ್ಣವಾಗಿ ಕ್ಲೀನ್ ಆದವರು ತುಂಬಾ ಮಂದಿ ಇದ್ದಾರೆ.
ಹ್ಮ್. ಹೌದು. ಹ್ಮ್. ಈ ಹೋಮಿಯೋಪತಿಕ್ ಮಾತ್ರೆಗಳೆಲ್ಲ ಬಿಳಿ ಬಣ್ಣದ್ದು ಒಂದೇ ರೀತಿಯಾಗಿ ಕಾಣ್ತವೆ. ಎಲ್ಲ ಬಹುಶಃ ನಾವು ನೋಡುವಾಗ ಎಲ್ಲ ರೋಗಕ್ಕೂ ಒಂದೇ ಮಾತ್ರೆಯನ್ನ ವೈದ್ಯರು ಕೊಡ್ತಾರೋ ಏನೋ ಅಂತ ಹೇಳ್ತಕ್ಕಂತಹ ಒಂದು ಸಂಶಯ ಇರ್ತದೆ ಒಂದು.
ಹೌದು,
ಇನ್ನೊಂದು ಅದು ಹೇಗೆ ಏನು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಸಾವು.
ಹೇಳಿದ ಒಂದನೇ ಪ್ರಶ್ನೆ, ಎಲ್ಲ ಮದ್ದುಗಳು ಒಂದೇ ರೀತಿಯಾಗಿ ಇರ್ತದೆ ಅಂತ ಹೇಳಿಕೊಂಡು, ಸಾಮಾನ್ಯವಾಗಿ ಈ ನಾವು ಮದ್ದು ಹಾಕಿಕೊಡುವಂಥದ್ದು ಸಕ್ಕರೆ ಗುಳಿಗೆಗಳು.
ಹೌದು.
ಸಕ್ಕರೆ ಅಂದ್ರೆ ಶುದ್ಧ ಸಕ್ಕರೆಯಿಂದಲೇ ಮಾಡಿದಂತಹ ಗುಳಿಗೆಗಳು, ಕೇನ್ ಶುಗರ್ ಅಂತ ನಾವೇನು ಹೇಳ್ತೇವೆ, ಅದನ್ನು ಪ್ಯೂರಿಫಿಕೇಶನ್ ಮಾಡಿ ಮಾಡುವಂತಹ ಸಕ್ಕರೆ, ಶುದ್ಧ ಸಕ್ಕರೆ, ಅದರಿಂದ ಮಾಡುವಂತಹ ಗುಳಿಗೆಗಳು.
ಹ್ಮ್.
ಅದಕ್ಕೆ ನಾವು ಹಾಕಿಕೊಡುವಂತಹ ಸತ್ವಗಳು ಮಾತ್ರ ಬೇರೆ ಬೇರೆ ಆಗಿರ್ತದೆ. ಈ ವೆಹಿಕಲ್ ಒಂದೇ ಆಗಿರ್ತದೆ, ಕೊಡುವಂತಹ ಒಂದು ವೆಹಿಕಲ್ ಒಂದೇ ಆಗಿರ್ತದೆ, ಆದ್ರೆ ಅದಕ್ಕೆ ಹಾಕುವಂತಹ ಸತ್ವಗಳು ಮಾತ್ರ ಸಾಮಾನ್ಯ 3000ದಷ್ಟು ಬಗೆಯ ಮದ್ದುಗಳು ನಮ್ಮ ಈಗಿನ ಇದರಲ್ಲಿ ಇದೆ.
ಹ್ಮ್.
ಅಷ್ಟು ಮದ್ದುಗಳನ್ನು ಅದನ್ನ ಯಾವ ಬೇಕೋ ರೋಗ ಲಕ್ಷಣವನ್ನ, ರೋಗಿಯ ಲಕ್ಷಣವನ್ನ ತಿಳ್ಕೊಂಡು ಅದಕ್ಕೆ ಎಷ್ಟು ಸತ್ವ ಬೇಕೋ ಅಷ್ಟನ್ನು ಮಾತ್ರ ಸೆಲೆಕ್ಟ್ ಮಾಡಿ ಹಾಕಿ ಕೊಡುವಂಥದ್ದು ನಮ್ಮ ಕರ್ತವ್ಯ. ಆ ರೀತಿಯಲ್ಲಿ ಮಾಡಿಕೊಡ್ತೇವೆ.
ಹ್ಮ್. ಅದನ್ನು ಗುಳಿಗೆಗಳಿಗೆ ಸಿಂಪಡಿಸಿ ನೀವು ಅದನ್ನ ಕೊಡ್ತೀರಿ.
ಹೌದು, ಸಿಂಪಡಿಸಿ ಕೊಡುವಂಥದ್ದು.
ಹಾ.
ಇನ್ನು ಅದರಲ್ಲಿ ಇನ್ನೊಂದು ಚೂರ್ಣಗಳು ಕೊಡ್ತೇವೆ. ಚೂರ್ಣ ಅಂತ ಹೇಳಿದ್ರೆ ಶುಗರ್ ಆಫ್ ಮಿಲ್ಕ್ ಅಂತ ಹೇಳ್ತಾರೆ. ಶುಗರ್ ಆಫ್ ಮಿಲ್ಕ್ ಅಂತ ಹೇಳಿದ್ರೆ ಹಾಲಿನಿಂದ ತಯಾರಿಸಿದ ಹಾಲಿನ ಹುಡಿ, ನಮ್ಮ ಮಾಮೂಲು ಹಾಲಿನ ಹುಡಿ ಅಲ್ಲ, ಅದರಲ್ಲಿ ಸಿಹಿ ಅಂಶ, ಫ್ಯಾಟ್ ಅಂಶ ಎಲ್ಲ ತೆಗೆದು ಅದರಲ್ಲಿರುವಂತಹ ಲ್ಯಾಕ್ಟೋಸ್ ಅಂಶ ಇದನ್ನು ಮಾತ್ರ ಉಪಯೋಗಿಸಿಕೊಂಡು ಮಾಡುವಂತಹ ಒಂದು ಶುಗರ್ ಆಫ್ ಮಿಲ್ಕ್ ಅಂತ ಹೇಳ್ತೇವೆ.
ಹ್ಮ್. ಹ್ಮ್.
ಇದು ಕೂಡ ಒಂದು ರೀತಿಯ ವೆಹಿಕಲ್ ಆಗಿ ನಾವು ಯೂಸ್ ಮಾಡುವಂಥದ್ದು.
ಹ್ಮ್.
ಇದರಲ್ಲಿ ಯಾವುದೇ ಮೆಡಿಸಿನಲ್ ಕಂಟೆಂಟ್ಗಳು ಇರುವುದಿಲ್ಲ.
ಹ್ಮ್.
ಇನ್ನು ಫಸ್ಟ್ ಆಗಿ ಬರುವಂತ ಕ್ವಶನ್ ಏನಂತ ಹೇಳಿದ್ರೆ, ಈ ಸಕ್ಕರೆ ಪಿಲ್ಸ್ ಶುಗರ್ ಇರುವವರಿಗೆ, ಮಧುಮೇಹದವರಿಗೆ ಹೇಗೆ ಕೊಡಬಹುದಾ, ಸ್ವೀಟ್ ಪಿಲ್ಸ್ ಅನ್ನು ಹೇಗೆ ಕೊಡ್ತೀರಿ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ ಬರ್ತದೆ.
ಹ್ಮ್. ಹೌದು.
ಸ್ವೀಟ್ ಪಿಲ್ಸ್ ಅಂತ ಹೇಳಿದ್ರೆ ಅದರಲ್ಲಿ ಕೊಡುವಂತಹ ಕ್ವಾಂಟಿಟಿ ತುಂಬಾ ಕಡಿಮೆ ಇರ್ತದೆ, ಸಕ್ಕರೆಯ ಅಂಶ ಅಂತ ಹೇಳಿದ್ರೆ ತುಂಬಾ ಮಿನಿಮಲ್ ಆಗಿರ್ತದೆ.
ಹಾ.
ಅದು ಯಾವುದೇ ಶುಗರ್ ಅನ್ನ ಏರಿಸುವಂತಹ ಕೆಲಸಗಳನ್ನು ಮಾಡುವುದಿಲ್ಲ.
ಹ್ಮ್.
ಈಗ ಶುಗರ್ ಇರುವವರಿಗೂ ಕೂಡ, ಮಧುಮೇಹ ಇರುವವರಿಗೂ ಕೂಡ ನಾವು ಕೊಡುವಂಥದ್ದು ಸ್ವೀಟ್ ಪಿಲ್ಸ್ ಅಲ್ಲಿ, ಅದರಲ್ಲಿ ಅದನ್ನು ಗುಣ ಮಾಡುವಂತ ಶಕ್ತಿ ಖಂಡಿತವಾಗಿ ಇದೆ.
ಹ್ಮ್. ಇದೆ.
ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಅನೇಕ ಪಥ್ಯಗಳನ್ನು ನಾವು ಕಾಣ್ತೇವೆ. ಬೇರೆ ನಂಜಿ ಇರ್ತಕ್ಕಂತಹ ಅಂಶಗಳನ್ನ ಅಥವಾ ಬೇರೆ ಯಾವುದು ಮಾಂಸಾಹಾರವನ್ನ ಸೇವನೆ ಮಾಡಬಾರ್ದು, ಹಾಗೆಲ್ಲ ಪಥ್ಯಗಳನ್ನು ನಾವು ಕಾಣ್ತೇವೆ. ಅದೇ ರೀತಿ ಹೋಮಿಯೋಪತಿಕ್ನಲ್ಲಿ ಏನಾದರೂ ಈ ರೀತಿಯ ಪಥ್ಯಗಳು ಇವೆಯೋ ಹೇಗೆ?
ಹೌದು, ಹೋಮಿಯೋಪತಿಯಲ್ಲಿ ಕೂಡ ಖಂಡಿತವಾಗಿ ಒಂದಷ್ಟು ಪಥ್ಯಗಳನ್ನು ನಾವು ಫಾಲೋ ಮಾಡಬೇಕಾಗ್ತದೆ.
ಹ್ಮ್
ಫಸ್ಟ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹೋಮಿಯೋಪತಿ ಮದ್ದು ತೆಕ್ಕೊಳ್ತಾ ಇರುವಾಗ ಕಾಫಿ ಮತ್ತು ಚಹಾ ಕುಡಿಯುವಂಥದ್ದು ಖಂಡಿತವಾಗಿ ವರ್ಜ್ಯ.
ಹ್ಮ್
ಕಾಫಿ ಕುಡಿದ ಕೂಡಲೇ ಏನಾಗ್ತದೆ ಅಂತ ಹೇಳಿದ್ರೆ, ಮದ್ದಿನ ಎಫೆಕ್ಟ್ಗಳೆಲ್ಲ ಒಂದು ಆಂಟಿಡೋಟ್ ಆಗಿ ಬಿಡ್ತದೆ. ಅದರ ಆಕ್ಷನ್ ತಗೊಳ್ಳಿಕ್ಕೆ ಅಲ್ಲಿ ಯಾವುದೇ ಅವಕಾಶಗಳು ಇರುವುದಿಲ್ಲ. ಹಾಗಾಗಿ ಕಾಫಿ ಚಹಾವನ್ನು ಸಂಪೂರ್ಣವಾಗಿ ವರ್ಜಿಸಬೇಕು ಅಂತ ಹೇಳುವಂಥದ್ದು ಹೋಮಿಯೋಪತಿಯ ಮುಖ್ಯ ಒಂದು ಅಂಶ ಹೋಮಿಯೋಪತಿ ಮದ್ದು ತೆಕ್ಕೊಳ್ಳುವಾಗ.
ಹ್ಮ್
ಇನ್ನೊಂದು ಅಂತ ಹೇಳಿದ್ರೆ, ಜಾಸ್ತಿ ಮಸಾಲೆಯುಕ್ತ ಪದಾರ್ಥಗಳು. ಸಹಜವಾಗಿ ಹೇಳಬೇಕಿದ್ರೆ ನಮಗೆ ಜಾಸ್ತಿ ಮಸಾಲೆಯನ್ನು ಉಪಯೋಗಿಸುವುದು ಅಷ್ಟೊಂದು ಒಳ್ಳೆಯದಲ್ಲ.
ಹೌದು.
ಆದ್ರೂ ಈ ಮದ್ದು ತೆಕ್ಕೊಳ್ತಾ ಇರುವಾಗ ಖಂಡಿತವಾಗಿಯೂ ಜಾಸ್ತಿ ಮಸಾಲೆ ಹಾಕಿರುವಂತಹ ಪದಾರ್ಥಗಳು, ತುಂಬಾ ಖಾರದ ವಸ್ತುಗಳು, ತುಂಬಾ ಹುಳಿ, ತುಂಬಾ ಉಪ್ಪು ಇರುವಂತಹ ವಸ್ತುಗಳನ್ನೆಲ್ಲ ಅಷ್ಟು ತೆಕ್ಕೊಳ್ಳದಿರುವಂಥದ್ದು ಒಳ್ಳೆಯದು ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈ ಅಂಶಗಳನ್ನ ಖಂಡಿತವಾಗಿ ಹಸಿಯಾಗಿ ಸೇವಿಸುವುದು ಅಷ್ಟೊಂದು ಒಳ್ಳೆಯದಲ್ಲ. ಅದು ಕೂಡ ಮದ್ದಿನ ಎಫೆಕ್ಟ್ ಅನ್ನು ಆಂಟಿಡೋಟ್ ಮಾಡ್ತದೆ ಅಂತ ಹೇಳುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಇಷ್ಟ ಅಂಶಗಳನ್ನ ಮುಖ್ಯವಾಗಿ ನಾವು ಸ್ವಲ್ಪ ದೂರಕ್ಕೆ ಇಡಬೇಕಾಗ್ತದೆ.
ಹ್ಮ್
ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಯಾವುದೇ ಸ್ಮೆಲ್ ಇರುವಂತಹ, ಅಂದ್ರೆ ತುಂಬಾ ಪರಿಮಳ, ತುಂಬಾ ವಾಸನೆ ಇರುವಂತಹ ವಸ್ತುಗಳ ಹತ್ತಿರ ನಮ್ಮ ಮದ್ದುಗಳನ್ನು ಯಾವತ್ತೂ ಇಡಬಾರದು.
ಹ್ಮ್
ಅಂದ್ರೆ ಈಗ ಪರ್ಫ್ಯೂಮ್ಸ್, ಸೆಂಟ್ ಈ ರೀತಿಯ ವಸ್ತುಗಳ ಹತ್ತಿರ ಖಂಡಿತವಾಗಿ ಮದ್ದುಗಳನ್ನು ಇಡಬಾರದು. ಆನಂತರ ಅದನ್ನು ಉಪಯೋಗಿಸುವುದು ಕೂಡ ಅಷ್ಟೊಂದು ಸೂಕ್ತವಲ್ಲ. ಅದು ಮದ್ದಿನ ಎಫೆಕ್ಟ್ ಅನ್ನು ಹ್ಯಾಂಪರ್ ಮಾಡ್ತದೆ, ಅದರಲ್ಲಿ ಮತ್ತೆ ಅದರಲ್ಲಿ ಬ್ಲಾಕೇಜ್ ತರ್ತದೆ.
ಹ್ಮ್
ಹಾಗಾಗಿ ಶೀಘ್ರವಾಗಿ ಗುಣಮುಖವಾಗುವುದನ್ನು ತಪ್ಪಿಸುವಂತಹ ಒಂದು ಇದಾಗ್ತದೆ ಅದರಿಂದಾಗಿ.
ಹ್ಮ್
ಹಾಗಾಗಿ ಪಥ್ಯಗಳನ್ನು ಅನುಸರಿಸುವುದು ಮದ್ದಿನ ಜೊತೆಗೆ ಖಂಡಿತವಾಗಿ ಅಗತ್ಯ.
ಹೌದು.
ಸೂಕ್ತವಾಗಿ ವೈದ್ಯರನ್ನು ಕಂಡು ಅದಕ್ಕೆ ತಕ್ಕ ಮಾಹಿತಿಗಳನ್ನು ಅವರ ಕೈಯಿಂದ ಪಡ್ಕೊಳ್ಬೇಕು.
ಹ್ಮ್
ಇನ್ನೊಂದು ಮುಖ್ಯವಾಗಿರುವಂತ ಹೇಳಿದ್ರೆ ಕರ್ಪೂರ.
ಹಾ.
ಕರ್ಪೂರದ ಉಪಯೋಗ ಈ ಮದ್ದಿಗೆ ಅಷ್ಟೊಂದು ಪ್ರಿಫರೆನ್ಸ್ ಕೊಡುವುದಿಲ್ಲ.
ಹ್ಮ್
ಕರ್ಪೂರದಲ್ಲಿ ಇರುವಂತಹ ಸ್ಮೆಲ್ ಅಂಶ, ಹೊಗೆಯ ಅಂಶ ಎಷ್ಟೋ ಸಲ ಮದ್ದಿನ ಡೋಸ್ನ ಆಂಟಿಡೋಟ್ ಮಾಡ್ತದೆ.
ಹ್ಮ್
ಅನಿವಾರ್ಯ ಕಾರಣದಿಂದ ಅದನ್ನು ಕೂಡ ಅಷ್ಟೊಂದು ಉಪಯೋಗಿಸುವುದು ಅಷ್ಟೊಂದು ಸಮಂಜಸ ಅಲ್ಲ, ಪ್ರಭಾವವನ್ನು ತಗ್ಗಿಸ್ತದೆ.
ಔಷಧಿಯ ಪ್ರಭಾವವನ್ನು ತಗ್ಗಿಸ್ತದೆ. ಪುತ್ತೂರಿನಲ್ಲಿಯೂ ಕೂಡ ನಿಮ್ಮ ಚಿಕಿತ್ಸಾಲಯ ಇದೆ, ಇಲ್ಲಿಯೂ ಇದೆ. ಈ ಅದನ್ನ ಹೇಗೆ ಮೇಂಟೈನ್ ಮಾಡ್ತೀರಿ? ಪುತ್ತೂರಿನಲ್ಲಿ ಯಾವ ದಿವಸ ನೀವು ಅಲ್ಲಿ ಸೇವೆಯನ್ನು ನೀಡುತ್ತೀರಿ?
ಸರಿ, ವಾರದಲ್ಲಿ 2 ದಿವಸ, ಸೋಮವಾರ ಮತ್ತು ಗುರುವಾರ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆಯವರೆಗೆ ಪುತ್ತೂರಿನ ಬಪ್ಪಳಿಗೆ ಹಳೆ ಪೊಲೀಸ್ ಸ್ಟೇಷನ್ನ ಸರಿ ಅಪೋಸಿಟ್ ಸೈಡ್, ಮಹಾಲಿಂಗೇಶ್ವರ ದೇವಸ್ಥಾನದ ದ್ವಾರದ ಅಪೋಸಿಟ್ ಸೈಡ್ ಅಲ್ಲಿ ಒಳಗಡೆ ಗದ್ದೆಯ ಮಧ್ಯದಲ್ಲಿ ನನ್ನ ಕ್ಲಿನಿಕ್ ಇದೆ.
ಹ್ಮ್ ಹ್ಮ್
ವಾರದಲ್ಲಿ 2 ದಿವಸ, ಸೋಮವಾರ ಮತ್ತು ಗುರುವಾರ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ ಅಲ್ಲಿ ಇರ್ತೇನೆ. ಉಳಿದ ಎಲ್ಲ ದಿವಸಗಳು ಅಂದ್ರೆ ಮಂಗಳವಾರ, ಬುಧವಾರ, ಶುಕ್ರವಾರ ಮತ್ತು ಶನಿವಾರ, ಈ 4 ದಿವಸಗಳು ನೆಲ್ಯಾಡಿ ಶ್ರೀನಿಧಿ ಕಾಂಪ್ಲೆಕ್ಸ್ ಅಲ್ಲಿ ಇರ್ತೇನೆ. ಬೆಳಿಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೆ ಇರ್ತೇನೆ. ಸಂಜೆ 5:30ರಿಂದ 7 ಗಂಟೆವರೆಗೆ ನನ್ನ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಆದಿತ್ಯವಾರ ದಿವಸ ರಜೆ ಇರ್ತದೆ. ಉಳಿದ ದಿವಸಗಳಲ್ಲಿ ಅನಿವಾರ್ಯ ಸಂದರ್ಭಗಳಲ್ಲಿ ಕರೆ ಮಾಡಿದ್ರೆ ಮನೆಗೆ ವಿಸಿಟಿಂಗ್ ಆದ್ರೂ ಅಗತ್ಯ ಇದ್ರೆ ಮಾಡ್ತೇನೆ.
ಹ್ಮ್
ಬೇರೆ ಅಗತ್ಯ ಇದ್ರೆ ನೋಡಿ ನೋಡುವ, ಸಂದರ್ಶನ ಮಾಡುವಂತಹ ಒಂದು ವ್ಯವಸ್ಥೆಯು ನಮ್ಮಲ್ಲಿ ಇದೆ.
ಧನ್ಯವಾದಗಳು ಸರ್. ಇಷ್ಟರವರೆಗೆ ಹೋಮಿಯೋಪತಿಕ್ ಚಿಕಿತ್ಸೆಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದೀರಿ. ನಮ್ಮ ನೇಸರ ಸುದ್ದಿ ಚಾನಲ್ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಿಮಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾತುಕತೆ. ಡಾಕ್ಟರ್ ಅನೀಶ್ ಕುಮಾರ್ ಸಾದಂಗಾಯ ಅವರ ಜೊತೆ ನಾವು ಬಹಳಷ್ಟು ಮಾತುಕತೆಯನ್ನ ಮಾಡಿದ್ದೇವೆ. ಹೋಮಿಯೋಪತಿಕ್ ಚಿಕಿತ್ಸೆಯ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಅವರು ಪ್ರಸ್ತುತಪಡಿಸಿದ್ದಾರೆ. ಈ ಒಂದು ಚಿಕಿತ್ಸೆಯ ಸೇವೆಯನ್ನ ಪಡ್ಕೊಳ್ಳುವವರು ನೆಲ್ಯಾಡಿಯ ಶ್ರೀನಿಧಿ ಕಾಂಪ್ಲೆಕ್ಸ್ನಲ್ಲಿ ಅವರ ಚಿಕಿತ್ಸಾಲಯ ಇದೆ, ಹೋಮಿಯೋಪತಿಕ್ ಚಿಕಿತ್ಸಾಲಯ ಇದೆ. ಇಲ್ಲಿ ಬಂದು ವೈದ್ಯರನ್ನ ಕಂಡು ಅವರ ಸೇವೆಯನ್ನ ಪಡ್ಕೊಳ್ಬಹುದು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.